ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗಿನ ಜನ್ರೇಷನಲ್ಲಿ ಇವಾಗಿನ ಪೊಲ್ಯೂಷನ್ ಜಾಸ್ತಿ ಆಗಿ ಹೇರ್ ಫಾಲ್ ಜ ಏ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಆ ಹೇರ್ ಫಾಲ್ ಕಂಟ್ರೋಲ್ ಆಗಬೇಕಂತಂದರೆ ಒಂದೇ ಒಂದು ಈ ಇಂಗ್ರೀಡಿಯೆಂಟ್ಸಿಂದ ಒಂದ್ಸತಿ ಟ್ರೈ ಮಾಡಿ ನೋಡಿ, ಕೂದಲು ಎಷ್ಟು ಸಾಫ್ಟಾಗಿ ಆಗುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದು ಮುಂದಕ್ಕೆ ಹೇಳ್ತೀನಿ. ಅದು ಏನಂದರೆ, ಅನ್ನ ಎಲ್ಲರ ಮನೆಗೂ ಅನ್ನ ಮಾಡ್ತೀವಿ. ಆ ಅನ್ನ ಮಾಡ್ತೀವಲ್ಲ, ಅದ್ರ ಗಂಜಿಯಿಂದ ಒಂದ್ಸತಿ ಹೇರ್ಗೆ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಅನ್ನದ ಗಂಜಿಯಿಂದ ಒಂದ್ಸತಿ ಟ್ರೈ ಮಾಡಿ ನೋಡಿ. ಅನ್ನದ ಗಂಜಿಯಿಂದ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಅನ್ನ ಅಕ್ಕಿ ತೊಳೆದಿರ್ತೀವಲ್ಲ, ಅಕ್ಕಿ ತೊಳೆದಿದ್ದ ನೀರಿಂದನೂ ಮಾಡ್ಕೋಬೋದು. ಅಕ್ಕಿ ತೊಳೆದಿದ್ದ ನೀರಿಗಿಂತ ಅನ್ನದ ಗಂಜಿಯಿಂದ ಹೇರ್ಗೆ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ ಇರುತ್ತೆ. ಅದು ಹೇಗೆ ಹೇಗೆ ಯೂಸ್ ಮಾಡಬೇಕು, ಏನೇನು ಯೂಸ್ ಮಾಡಬೇಕು, ಏನು ಹಾಕಿ ಯೂಸ್ ಮಾಡಬೇಕು ಆ ಅನ್ನೋದು ಹೇಳ್ತೀನಿ. ಒಂದ್ಸತಿ ನೋಡ್ಕೊಂಬನ್ನಿ ಫ್ರೆಂಡ್ಸ್ ವಿಡಿಯೋನ. ನೋಡಿ ಫ್ರೆಂಡ್ಸ್, ಈಗ ಫಸ್ಟು ಒಂದು ಬಟ್ಲಲ್ಲಿ ಬಂದು ಸ್ವಲ್ಪ ನೀರು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡಿದ್ದೀನಿ. ನಾರ್ಮಲಾಗಿ ಬರೇ ಹೇರಿಗೋಸ್ಕರ ಮಾತ್ರ ಯೂಸ್ ಮಾಡ್ತಾ ಇರೋದು. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು, ಅಂದರೆ ಅಕ್ಕಿ ಮುಕ್ಕಾಲು ಭಾಗ ಅಷ್ಟು ಅನ್ನ ಆಗಿರಬೇಕು. ಅಷ್ಟು ಆಗೋವರೆಗೂ ಕುದಿಸ್ಬಿಟ್ಟು ಬೌಲ್ಗೆ ಹಾಕೊಂಡು ಸೋಸ್ ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ ಬೇಕಿದ್ರೆ ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ತಿ ಊಟಕ್ಕೆ ಯೂಸ್ ಮಾಡ್ಕೋಬೋದು. ಆ ನೀರು ಬಂದು ಬೆನಿಫಿಟ್ ಆಗುತ್ತೆ. ನೋಡಿ ಈ ರೀತಿ ಅದರಲ್ಲಿ ತಣ್ಣಗಾಗಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿ ಫುಲ್ ತಣ್ಣಗಾಗಿದೆ. ನೋಡಿ ಈ ರೀತಿ ಫುಲ್ಲು ಲಿಕ್ವಿಡು ಹೇರ್ಗೆ ಅಪ್ಲಿಕೇಶನ್ ಮಾಡ್ಕೋಬೇಕಾಗುತ್ತೆ. ಹತ್ತಿಯಿಂದ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ಕೈಯಿಂದ ಆದರೂ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದು. ಹೇರ್ ಸಾಫ್ಟ್ ಆಗುತ್ತೆ, ನೆಕ್ಸ್ಟು ಬಂದು ಹೇರ್ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಒಂದು ಆಮೇಲೆ ಬಂದು ಇಚಿಂಗ್ನೆಸ್ ಹೋಗುತ್ತೆ. ನಾರ್ಮಲ್ ಅಕ್ಕಿ ತೊಳೆದಿದ್ದ ನೀರಿಗಿಂತ ಅಕ್ಕಿ ಗಂಜಿಯಲ್ಲಿ ತುಂಬ ಚೆನ್ನಾಗಿ ಹೇರ್ ಫಾಲ್ ಕಮ್ಮಿ ಆಗುತ್ತೆ ಫ್ರೆಂಡ್. ಚೆನ್ನಾಗಿ ನಾನು ಫಾಸ್ಟ್ ಮೋಡಲ್ಲಿ ಇಕ್ಕಿದ್ದೀನಿ, ಅದರಿಂದ ಇಷ್ಟು ಫಾಸ್ಟಾಗಿ ಬರ್ತಿದೆ. ಚೆನ್ನಾಗಿ ಅಪ್ಲಿಕೇಶನ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಒಂದು ಸತಿ ಟ್ರೈ ಮಾಡಿ ಪ್ಲೀಸ್. ನಾನು ಯಾರು ನನ್ನ ಚಾನಲ್ ಯಾರನ್ನ ನೋಡ್ತಿದ್ರೆ ಇಷ್ಟ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ಏನಾದರೂ ರಾಂಗ್ ಏನಾನ ಇದ್ದರೆ, ಇಲ್ಲಾಂದರೆ ಏನಾದರೂ ಕಂಟೆಂಟ್ ಏನಾನ ಹೊಸ್ದಾಗಿ ಕೊಡಬೇಕು ಅನ್ನೋಂಗಾದರೆ ಕಾಮೆಂಟ್ ಹಾಕಿ. ಆದರೆ ಅದು ಟಾಪಿಕ್ ಖಂಡಿತವಾಗಿ ನಾನು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಆಫ್ಟರ್ ಡೆಲಿವರಿ ಆಗಲಿ ಎಷ್ಟು ಹೇರ್ ಫಾಲ್ ಆಗುತ್ತೆ ಅನ್ನೋ ನಿಮಗೂ ಗೊತ್ತು, ಪೂರಾ ಕಮ್ಮಿ ಆಗುತ್ತೆ. ಫುಲ್ಲು ತಲೆ ಸ್ನಾನ ಮಾಡಿದಾಗ ಹೇಗೆ ಹೇರ್ ಫಾ ಹೇರ್ ಇರುತ್ತೋ ಆ ರೀತಿ ಮಾಡಬೇಕಾಗುತ್ತೆ. ಆಯಿಲ್ ಏರ್ಸ್ ಹೇರ್ಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಡ್ರೈ ಹೇರ್ಗಾನ ಯೂಸ್ ಮಾಡ್ಬೋದು. ಡ್ರೈ ಹೇರ್ಗೆ ಯೂಸ್ ಮಾಡಂಗಾದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ. ನೋಡಿ ಫ್ರೆಂಡ್ಸ್, ನಾನು ಹೇರ್ ವಾಶ್ ಮಾಡಿಲ್ಲ, ನಾರ್ಮಲಾಗಿ ಹಾಗೆ ಹೇರ್ ಹೇರ್ನ ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ಆಯಿಲ್ ಹೇರ್ಗೆ ಹಾಕ್ಕೊಂಡಿದ್ದೆ, ಆದ್ರೂ ತ ಸಮೇತ ತಲೆ ಸ್ನಾನ ಮಾಡಿದಾಗ ಹೇಗೆ ಅನಿಸುತ್ತೋ ಹಾಗೆ ಇರುತ್ತೆ. ಬೇಕಿದ್ದರೆ ಹೇರ್ ವಾಶ್ ಮಾಡ್ಕೊಳ್ಳಿ ಒಂದು ನೈಟ್ ಹಂಗೆ, ಇಲ್ಲಾಂದರೆ ಒಂದು ಅರ್ಧ ಗಂಟೆ ಹಂಗೆ ಬಿಟ್ಟು ಹೇರ್ ವಾಶ್ ಮಾಡ್ಕೋಬೋದು. ನಾನು ನಾರ್ಮಲ್ ನಾರ್ಮಲ್ ಬಂದು ಆಯಿಲ್ ಹೇರ್ ಯೂಸ್ ಮಾಡಿದ್ದೀನಿ. ಡ್ರೈ ಹೇರ್ಗೆ ಯೂಸ್ ಮಾಡೋಂಗಿದ್ರೆ ಸ್ವಲ್ಪ ಕೊಕೊನಟ್ ಯೂಸ್ ಮಾಡಿ, ಆಯಿಲ್ ಹೇರ್ ಯೂಸ್ ಮಾಡೋಂಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಇವತ್ತೇ ಆಯಿಲ್ ಹಾಕಿದ್ದೀನಿ, ಇವತ್ತೇ ಹೇರ್ ವಾ ಹೇರ್ ಪ್ಯಾಕ್ ಹಾಕಿ ಇದು ವಾಟರ್ ಹಾಕ್ತೀನಿ ಅಂತಂದರೆ ಯೂಸ್ ಆಗೋದಿಲ್ಲ. ಒಂದು two days three days gap ಇದೆ ಅಂತಂದರೆ ಯೂಸ್ ಮಾಡಿ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಾಮೆಂಟ್ಸ್ ಮಾಡಿ. ಒಂದೊಂದು ಲೈಕ್ಸ್ಗೆ ಒಂದೊಂದು ಕಾಮೆಂಟ್ಸ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ, ತುಂಬ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಇದಂತೂ ಖಂಡಿತ. Okay friends.